ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಗ್ರೀಸ್ ವಿದೇಶಾಂಗ ಸಚಿವ ಜಾರ್ಜ್ ಗೆರಾಪೆಟ್ರಿಟಿಸ್ ಅವರೊಂದಿಗೆ ದೆಹಲಿಯಲ್ಲಿ ನಿನ್ನೆ ದ್ವಿಪಕ್ಷೀಯ ಸಭೆ ನಡೆಸಿದರು. ಈ ವೇಳೆ ಉಭಯ ನಾಯಕರು ಬಹು ಆಯಾಮದ ದ್ವಿಪಕ್ಷೀಯ ಸಂಬಂಧಗಳ ಕುರಿತು ವಿಚಾರ ವಿನಿಮಯ ಮಾಡಿಕೊಂಡರು. ಸಭೆಯ ಸಂದರ್ಭದಲ್ಲಿ ಭಾರತ ಗ್ರೀಸ್ ಪಾಲುದಾರಿಕೆಯ ಮಹತ್ವವನ್ನು ಒತ್ತಿ ಹೇಳಿದ ಡಾಕ್ಟರ್ ಜೈಶಂಕರ್, ಭಾರತ ವ್ಯಾಪಾರ, ಹೂಡಿಕೆ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಹಕಾರ ಬಯಸುತ್ತದೆ ಎಂದು ಹೇಳಿದರು.
A member fairly recently, so you shoulder a lot of international responsibility at a very important time. So that also makes our discussions very valuable. Once again, I welcome you today. I would like to have, I'm very confident I will have a good discussion on our bilateral cooperation, but I would be very interested in your regional perspectives, on your global understanding, and multilateral insights.
I think it's a unique opportunity for us,
ಗ್ರೀಸ್ನ ವಿದೇಶಾಂಗ ಸಚಿವ George ಗೆರಾಪೆಟ್ರಿಟಿಸ್, Greece ಮತ್ತು ಭಾರತದ ನಡುವಿನ ದ್ವಿಪಕ್ಷೀಯ ಸಂಬಂಧಗಳು ಕಳೆದ 2 ವರ್ಷಗಳಲ್ಲಿ ಹೊಸ ಎತ್ತರಕ್ಕೆ ಏರಿವೆ ಎಂದು ತಿಳಿಸಿದರು.
bilateral relationship.
ಪ್ರವಾಸೋದ್ಯಮ, ಸಂಸ್ಕೃತಿ ಮತ್ತು ವ್ಯಾಪಾರ ಸೇರಿದಂತೆ ಎಲ್ಲ ವಲಯಗಳಲ್ಲಿ ಗ್ರೀಸ್ ತನ್ನ ದ್ವಿಪಕ್ಷೀಯ ಸಂಬಂಧಗಳನ್ನು ಉನ್ನತೀಕರಿಸಲು ಬಯಸುತ್ತದೆ ಎಂದು ಅವರು ಹೇಳಿದರು.
So once again, thank you so much. I'm looking forward to have a very fruitful discussion, and please consider Greece as a friendly and brotherly country.